ಗೌಡ್ರ ನಿಮ್ಮವ? ಹ್ಞೂ ಗೌಡ್ರ ನಿಮ್ದ? ಏನು ಬೆಲೆ ಕಟ್ಟಿದ್ದೀರಾ?
ಇವು 4.5 ಲಕ್ಷ ಆಯ್ತು.
ಎರಡುವೆ ಹೋರಿಗಳಲ್ವಾ?
ನೋಡಿ ಬೀಚು
ಬೀಜದೋರಿ 4.5 ಲಕ್ಷ. ಅಲ್ಲೂ
ಅಲ್ಲೂ ಇದೆಲ್ಲ ಐತಿ, ಇದೆಲ್ಲ ಇಲ್ಲ.
ಅಲ್ಲಾಗಿಲ್ವಾ? ಯಾವ ಯಜಮಾನ್ರೆ?
ನಾವು ಚೋಳೂರು,
ಚೋಳೂರು. ಹ್ಞೂ,
ಚೋಳೂರು ಹತ್ರ ತೊಳಕೊಪ್ಪ.
ಹೌದಾ? ಚೋಳೂರು ಜಾತ್ರೆ ಯಾವಾಗ?
ಅದು ಬಸವಣ್ಣ ಜಾತ್ರೆ.
ಬಸವನ ಜಾತ್ರೆ. ಅಂದರೆ ಬಸವ ಜಯಂತಿ ದಿನ ಅಲ್ವಾ? ಹ್ಞೂ ಹ್ಞೂ. ಯಾವಾಗ ಬಂದ್ರಿ ಜಾತ್ರೆಗೆ?
ನಿನ್ನೆ ನಿನ್ನೆ
ಹಾಂ, ನೆನ್ನೆ ಬಂದ್ರಾ? ಇನ್ನೂ ವ್ಯಾಪಾರ ಆಗಿಲ್ಲ.
ಇಲ್ಲ ಕೇಳ್ತಾರೆ, ಹೋಗ್ತಾರೆ.
ಹ್ಞೂ, ಹಾಂ, ಅದೇ ಅದೇ ಅದೇ.
ಇನ್ನೂ ನಮ್ಮ ಇನ್ನೂ 3 ಜೊತೆ ಬರ್ತದೆ.
ಹೌದಾ?
ಮೊನ್ನೆ ದಿನ ಬರ್ತೀವಿ ಅಂತಂದ್ರೆ ಇವತ್ತು ಬಂದಿದ್ರೆ ಕಲ್ಲೇಶ ಫೋನ್ ಮಾಡಿದ್ನಲ್ಲ.
ಹಾಂ, ಹ್ಞೂ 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 ಹ್ಞೂ, ಹೌದಲ್ಲ.
ಹಾಂ ಹಾಂ
ಹ್ಞೂ, ನೆನ್ನೆ ಮಾಡಿದ್ದೆ ಅದಕ್ಕೆ.
ಹಾಂ, ತುಂಬ ಜಾತ್ರೆಗೆ ಬಂದಿದ್ದೀರಿ ಇನ್ನಪ್ಪ.
ಇವತ್ತು ಬರ್ತೀನಿ ಅಂದ್ರಪ್ಪ ಅವರು ಕಲ್ಲೇಶು.
ಹಾಂ, ಬರ್ತಾನೆ ಇವತ್ತು.
ಹೌದಲ್ಲ?
ಹಾಂ, ಈಗ ಇಲ್ಲ
ಎಲ್ಲಿದ್ದೀರಿ ನೀವೀಗ? ಅದೇನಾ? ಬಂದೆ ಬಂದೆ. ಹೌದು, ನಿಮ್ಮವೇನಾ?
ಹಾಂ, ನಮ್ಮ
ಹಾಂ
ಬನ್ನಿ.
ಇವು ನಮ್ಮ
ಹೌದಾ? ಅದೆಷ್ಟಿತ್ತು?
ಇವು 2.5 ಆಯ್ತು.
2.5 ಲಕ್ಷ. ಹಾಂ, ಅವು ಹೋರಿಗಳೇನಾ? ಹ್ಞೂ. ಅಲ್ಲೂ ಅಲ್ಲಾಗಿಲ್ಲ? ಓ, ಅಲ್ಲಾಗಿಲ್ಲ. ಓ, ಪರವಾಗಿಲ್ಲ ಹಂಗಾರೆ. ಹ್ಞೂ, ಬನ್ನಿ ಈ ಕಡೆ.
ಮಾರ ನೀನು ಇದನ್ನ ನೀನು
ಹ್ಞೂ ಕಣೆ, ಇಲ್ಲ ಮೊನ್ನೆ ಬಂದಿದ್ದೆ. ಹ್ಞೂ. ಆಮೇಲೆ ಇವು ಬೆಲೆ?
ಬೆಲೆ ಇವು 3 ಲಕ್ಷ ಕೊಟ್ಟಿದ್ದೀವಿ.
ಹ್ಞೂ, ಕೊಟ್ಟಿರಾ? ಓ, 3 ಲಕ್ಷ. ಹಾಂ ಹಾಂ ಹಾಂ. ಹೋರಿಗಳಲ್ವಾ? ಪರವಾಗಿಲ್ಲ, ವ್ಯಾಪಾರ ಆಗಿದೆ ಒಂದು. ಯಾರಿಗೆ ಕೊಟ್ರಿ?
ಹಾವೇರಿ.
ಹಾವೇರಿ. ಓ, ಹಾವೇರಿ ರೈತರು. 3 ಲಕ್ಷ. ಹ್ಞೂ, ಅವು
ಅವು ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಏನು ಬೆಲೆ ಕಟ್ಟಿದ್ದೀರಾ?
ಇವು 2.60 ಹೇಳ್ತೀನಿ, ಎರಡೆರಡಲ್ಲು.
ಹಾಂ, ಎರಡು 2.60?
ಹಾಂ
2,60,000. ಹ್ಞೂ ಹ್ಞೂ. ಎಷ್ಟು ಜೊತೆ ಒಟ್ಟಿನಲ್ಲಿ? 4 ಜೊತೆನಾ?
ಹಾಂ, 4 5.
5 ಜೊತೆ.
ಮತ್ತೆ ಹೆಂಗಿದೆ ವ್ಯಾಪಾರ? ಪರವಾಗಿಲ್ವಾ?
ಮೀಡಿಯಮ್.
ಮೀಡಿಯಮ್ ಅಲ್ವಾ? ಅಲ್ಲ, ಈ ವರ್ಷದ ವ್ಯಾಪಾರ ಸ್ವಲ್ಪ ಪರವಾಗಿಲ್ಲ ಅಲ್ವಾ? ನಾವು ಘಾಟಿಯಿಂದ ನಾವು ಹೋಗ್ತೀವಲ್ವಾ, ಸ್ವಲ್ಪ ಪರವಾಗಿಲ್ಲ ಅಲ್ವಾ? ಹ್ಞೂ. ನಮ್ಮದು indian hallikar ಅಲ್ವಾ? ಘಾಟಿಯಿಂದ ನಾವು ನೋಡಿದರೆ ಸ್ವಲ್ಪ ಪರವಾಗಿಲ್ಲ ಅಲ್ವಾ?
ಪರವಾಗಿಲ್ಲ.
ಪರವಾಗಿಲ್ಲ ಅಲ್ವಾ? ಯಾಕಂದರೆ ಹೋದ ವರ್ಷ ಸ್ವಲ್ಪ ಮಳೆ ಬೆಳೆ ಆಯಿತು, ಕರೋನಾ ಆದಮೇಲೆ ಒಂದು ಸ್ವಲ್ಪ ಅಲ್ವಾ?
ಹಾಂ, ಮಳೆ ಬರ
ಹಂಗಾಗಿ ಹಾಂ
ಸ್ವಲ್ಪ ಕೊರೋನಾ ಆದಮೇಲೆ ಮುಂದೆ ಪಾಸಾಯ.
ಹಾಂ ಹಾಂ ಅಲ್ವಾ? ನಾವು ಸುಮಾರು ಘಾಟಿಯಿಂದ ಬರ್ತೀವಲ್ವಾ, ಹಂಗಾಗಿ ಜನ ಮಾತಾಡ್ತಾರೆ ಹಂಗಾರೆ. ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ, ಅದ ಚೋಳು.
ಮುಂದಿನ ಜಾತ್ರೆ ಚೋಳೂರು. ಹ್ಞೂ ಹ್ಞೂ ಹ್ಞೂ. ಹೆಂಗೆ ಇತ್ತೀಚೆಗೆ ಹಳ್ಳಿಕಾರು ಸಾಕಬೇಕು ಅಂತ ಒಂದು ಅರಿವು ಮೂಡ್ತಾ ಇದೆಯಲ್ವಾ?
ಹಾಂ, ಮೂಡ್ತಾ ಆಯ್ತು, ಮೂಡ್ತಾ ಆಯ್ತು.
ಅಲ್ವಾ? ಯುವಕರಲ್ಲಿ ಜಾಸ್ತಿ ಮೂಡ್ತಾ ಇದೆ ಅಲ್ವಾ ಈಗ?
ಯುವಕರಲ್ಲಿ ಜಾಸ್ತಿ,
ಹಾಂ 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 ಹಾಂ
ಹುಡುಗರೇ ಜಾಸ್ತಿ. ನಾವು ತಂದರೆ ಇವ್ರು ತಂದರೆ ಬಿಡಿ
ಹುಡುಗರಿಗೆ ಕಿಚ್ಚು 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 ಇರ್ಬೇಕು ಇರ್ಬೇಕು ಅಂತ ಖುಷಿ
ಹಾಂ, ಅದೇ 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 ಅದಲ್ವಾ ಅಲ್ವಾ? ಅದು ಮನೆ ಮುಂದೆ ಒಂದು ಇರಬೇಕು, ಮನೆ ಮುಂದಿದ್ರೆ ಅಲ್ವಾ?
ಹುಡುಗರೇ ಜಾಸ್ತಿ.
ಅಲ್ವಾ?
ಖುಷಿ ಖುಷಿಗೆ.
ಹ್ಞೂ. ಮನೆ ಮುಂದೆ ಒಂದು ಹಳ್ಳಿ ಕಾರ್ ಇದ್ದರೆ ಜನ ಬರ್ತಾರೆ.
ಹಾಂ ಹಾಂ
ನೀವು ಯಾವ್ದಾರ ಕಾರು ತೊಗೊಂಬಂದ್ರೆ ಜನ ಬರಲ್ಲ ಅಲ್ವಾ?
ಹಾಂ, ಬರಲ್ಲ. ದನವೇ ಅಂದ್ರೆ ಬರ್ತಾರೆ, ಬಂದೇ ಬರ್ತಾರೆ.
ಅಲ್ವಾ? ಆಗಲಿ ಆಗಲಿ ಸರ್, ಒಳ್ಳೇದಾಗಲಿ.
ಒಳ್ಳೆಯದು.
ಹಳ್ಳಿ ಕಾರ್ ತಳಿನ ಉಳಿಸಿ ಬೆಳೆಸಿ. ನಿಮ್ಮ ಹೆಸರು?
ಕುಮಾರಣ್ಣ ಅಂತ.
ಕುಮಾರಣ್ಣ ಚೋಳೂರು. ಫೋನ್ ನಂಬರ್ ಇದೆಯಾ?
ಫೋನ್ ನಂಬರ್ ಹೇಳ್ಬೇಡ.
ಫೋನ್ ನಂಬರ್ ಇದ್ರೆ ಕೊಡಿ, ಹಾಕ್ತೀನಿ.
ಫೋನ್ ನಂಬರ್ ಕೊಡು.
ನನ್ನ ಬರಲ್ಲ ಹೇಳು
ಯಾರು ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
Phone number.
9482 78 51 40.
9482785140. ಹಾಂ, ಫೋನ್ ನಂಬರ್ ಹಾಕ್ತೀನಿ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಒಳ್ಳೆ ಬೀಜದ ಕರ ಕಟ್ಟೇರಿ.
ಆಯ್ತು ಆಯ್ತು, ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು, ನೀವು ಕೊಡಿಸ್ಬೋದು ಅವ್ರಿಗೆ. ಹಾಂ, ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಒಳ್ಳೆ
ಹ್ಞೂ. ನಿಮ್ಮವ್ವ ಮಾಡಲಿ ಮಾಡಲಿ ಮಾಡಲಿ. ಇವು ರೇಟ್ ಹೇಳ್ಬಿಡಿ ಬನ್ನಿ, ಇವು ರೇಟ್ ಹೇಳಿ ಬಂದ್ಬಿಡಿ ಇವು. ಹೇಳಲ್ಲ ಹೇಳಲ್ಲ ಬಿಡಿ, ಹೇಳಲ್ಲ. ಇರ್ಲಿ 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 ಬಿಡಿ, ಇರ್ಲಿ ಇರ್ಲಿ. ಆ ಒಂದು ಹೊತ್ತು 1,10,000 ಹೋರಿಗಳ. ಬಿಡಿ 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 ಬಿಡಿ. ಹೆಂಗ ಒಂದು ಹೊತ್ತ 1,10,000? ಹಾಂ, ಒಂದು ಹೊತ್ತು. ಹಾಂ, ಆಯ್ತಾಯ್ತು. ಏನು ನಿನ್ನ ಹೆಸರೇನು? ಹಾಂ, ಧನುಷ್. ಹಾಂ ಹಾಂ, ಯಾವೂರು? ಹಾಂ, ಹಳೆ ನಿಜ್ಗಲ್ಲ. ಹಾಂ, ಎಷ್ಟು ವರ್ಷ ನಿನಗೀಗ? ಹಾಂ, 4 ವರ್ಷ. ಏನು ಓದ್ತಾ ಇದೀಯಾ? ಹೌದಾ? ಓದೇನಾಗಬೇಕು ಅಂತಿದೀಯಾ? ತಡಿ ತಡಿ, ಓದೇನಾಗಬೇಕು ಅಂತಿದೀಯಾ?
ಹೇಳು, ಮಾತಾಡು.
ಕತ್ತೆತ್ತು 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 ಕತ್ತೆ.
ಕತ್ತೆತ್ತ ಕತ್ತೆತ್ ಮಾತಾಡು. ಏ ಕತ್ತೆತ್
ಹಾಂ
ಹೇಳುವ ಮಾತಾಡು.
ಇಲ್ಲ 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 ಇರ್ಲಿ ಬಿಡಿ, ಇರ್ಲಿ ಇರ್ಲಿ, ಸಾಕು ಬಿಡಪ್ಪ, ಸಾಕು ಸಾಕು.
ಏಯ್.
ಆ ಏಜಿಗೆ ಹೇಳೋದಲ್ಲ, ಸಾಕು ಅಷ್ಟೇ ಸಾಕು. ದನಗಳ ಬಗ್ಗೆ PhD ಮಾಡ್ತೀನಿ ಅಂತ ಹೇಳ್ಬೇಕು. ಬಟ್ ಆ ವಯಸ್ಸಿಗೆ ಆ ಮಾತು ಸ್ವಲ್ಪ ಇದಾಗ್ಬಿಡುತ್ತದು ಅಲ್ವಾ? ಆಮೇಲೆ ಏನು ಬೆಲೆ ಕಟ್ಟಿದ್ರೆ ಇದು? ಎಷ್ಟು? ಓ, ಆ ಕಡೆ ಅದು ಇದೊಂದೇನಾ? ಅದು ಅದೊಂದು. ಹಾಂ ಸರಿ ಸರ್, 2.60. ಹ್ಞೂ ಹ್ಞೂ ಏನು ತುಂಬ ರಾಶಿ ಇದೆ ಇದು. ಹ್ಞೂ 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 ಇವೆಷ್ಟು? ಹಾಂ, 2.20. ಎಲ್ಲ ಊರುಗಳೇ. ಹಾಂ, ಇವು 1.75. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೆ ಪ್ರೀತಿಪೂರ್ವಕ ಸ್ವಾಗತ. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಹೇಳ್ತಾ ನಾನಿವತ್ತು ಮತ್ತೊಮ್ಮೆ ಬಡವನಹಳ್ಳಿಗೆ ಬಂದಿದ್ದೀನಿ. ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯ. ಪ್ರತಿ ವರ್ಷ ಇಲ್ಲಿ ದನಗಳ ಜಾತ್ರೆ ನಡೆಯುತ್ತೆ ಬಡವನಹಳ್ಳಿ. ತುಂಬ ಇತಿಹಾಸ ಪ್ರಸಿದ್ಧವಾದ ದನಗಳ ಜಾತ್ರೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಈ ಸಂತೆಯ ಭಾಗ ಆಗ್ತಾರೆ. ನಾನಿವತ್ತು ಬೆಳ್ಳಂ ಬೆಳಗ್ಗೆನೆ ಬಂದೆ, ಎರಡನೇ ಸಲ ಬರ್ತಾ ಇದ್ದೀನಿ. ವೀಕ್ಷಕರೇ, ಜಾತ್ರೆ ಅಂದರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಜಾತ್ರೆ ಅಂದರೆ ಒಂದು ಜೇನುಗೂಡು ಇದ್ದ ಹಾಗೆ. ಈ ಜಾತ್ರೆಯಲ್ಲಿ ಎಲ್ಲ ವರ್ಗದ ಜನರು ಸೇರ್ತಾರೆ ಮತ್ತು ಈ ಜಾತ್ರೆಯಲ್ಲಿ ಅನೇಕ ಜ್ಞಾನದ ಚಕ್ಷುಗಳಿದ್ದಾವೆ. ಆ ಪಡಿಬೇಕು ಅಂದರೆ ನಾವು ರೈತರ ಜೊತೆ ನಾವು ಅನುಸಂಧಾನ ಮಾಡಿದಾಗ ಅವರ ಜ್ಞಾನವನ್ನು ಪಡಿಬಹುದು. ಹಾಗಾಗಿ ಜಾತ್ರೆ ಅನ್ನೋದು ಒಂದು ಬಹುಮುಖದ ಒಂದು ಶಿಖರ. ಇಲ್ಲಿ ಅನೇಕ ಜ್ಞಾನಗಳಿದ್ದಾವೆ. ಬನ್ನಿ ಜಾತ್ರೆಯ ಒಳಗೆ ಹೋಗೋಣ.
ವೀಕ್ಷಕರೇ, ಈಗಾಗಲೇ indian hallikar ಕರ್ನಾಟಕದ ನಾನಾ ಮೂಲೆಗಳಿಗೆ ಪಸರಿಸಿದೆ. ಕನ್ನಡದ ಮನಸ್ಸುಗಳಿಗೆ ಈಗಾಗಲೇ ಈ indian hallikar ತಲುಪಿದೆ. ನಿಖರವಾದ, ಸ್ಪಷ್ಟವಾದ, ತಲಸ್ಪರ್ಶಿಯಾದ ನಿರೂಪಣೆಯನ್ನು ಮಾಡ್ತಾ ಒಂದು ಅರ್ಥಪೂರ್ಣ ವಿಡಿಯೋಗಳನ್ನು ಮಾಡಿ ನಿಮ್ಮ ದೇಹ ಮನಸ್ಸಿಗೆ ಒಂದು ಕನ್ನಡದ ರಸದೌತಣವನ್ನು ನೀಡುವಂತಹ ಏಕೈಕ ಚಾನಲ್. ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ. indian hallikar. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವು 1.30 ಹೇಳ್ತೀವಿ.
1,30,000. ಯಾವಾಗ ಬಂದ್ರಿ?
ನಿನ್ನೆ.
ನೆನ್ನೆ ಬಂದ್ರಾ? ಇವೆರಡ?
ಹಾಂ, ಅವೆರಡು.
ಇದೆಷ್ಟು ಇದು ಬೀಜದವ್ರಿ?
ಇದು ಬೀಜದವರೆಲ್ಲ ಹೊಸ.
ಹಸಾನ? ಓಹೋ ಹೋ, ಒಳ್ಳೆ ಬೀಜದವ್ರಿ ಕಣ್ಣೆ ಕಾಣುತ್ತಲ್ವಾ? ಏನು ಬೆಲೆ ಕಟ್ಟಿದ್ದೀರಾ?
75.
75. ಹೋರಿ ಕಣ್ಣಿಗೆ ಕಾಣುತ್ತೆ ಅಲ್ವಾ? ಹ್ಞೂ, ಚೆನ್ನಾಗಿದೆ. ಇಷ್ಟೊತ್ತಿಗೆ ವ್ಯಾಪಾರ ಆಗಬೇಕಾಯ್ತು ಇದು
ಹೇಳ್ತಾರೆ, ಹೋಗ್ತಾರೆ, ಕೊಟ್ಟಿಲ್ಲ ಇನ್ನ.
ಅಲ್ವಾ? ಹಾಂ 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 ಹಾಂ. ಏನು ಸುಮಾರು ಒಂದು 30-40 ಜನ ಕೇಳ್ಕೊಂಡು ಹೋಗಿರ್ಬೇಕು ಅಲ್ವಾ?
ಹಾಂ
ಹ್ಞೂ. ಅಲ್ಲೂ ಹಂಗೆ ಆಯಿತು. ಮಾಗಡಿನಲ್ಲಿ ಒಂದು ಹಸು ಕರುನ ಸುಮಾರು ಒಂದು 200-300 ಜನ ಕೇಳ್ಕೊಂಡು ಜನ ಹೋದರು.
ಹಾಂ.
ಹ್ಞೂ, ಚೆನ್ನಾಗಿದ್ದಾವೆ.